ತನ್ಮೂಲಕವಾಗಿ ನಮಗೆ ತೊಂದರೆಯನ್ನು ಕೊಡಬೇಕು ಅಂತ ಯಾರಾದರೂ ಪ್ರಯೋಗಗಳನ್ನು ಮಾಡಿದರೆ, ಕೃತ್ರಿಮ ಪ್ರಯೋಗಗಳನ್ನು ಮಾಡಿದರೆ, ಅಂಥ ಪ್ರಯೋಗಗಳು ಕೂಡ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಸ್ಮರಣೆಯಿಂದ ಅವೆಲ್ಲ ಪರಿಹಾರ ಆಗುತ್ತೆ. ನಾವು ಭಗವಂತನಲ್ಲಿ ದೃಢವಾದ ಮನಸ್ಸನ್ನು ಇಟ್ಟು ಭಕ್ತಿ ಶ್ರದ್ಧೆಯಿಂದ ಇದ್ದೇವೆ ಅಂತಾದರೆ ನಮಗೆ ಇಂಥದ್ದರ ಭಯ ಸರ್ವಥಾ ಇರೋದೇ ಇಲ್ಲ. ತಾಮಸ ಶಕ್ತಿ ಅದು ಇದ್ದೇ ಇದೆ. ತಾಮಸ ಶಕ್ತಿ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಸಾತ್ವಿಕ ಶಕ್ತಿಯ ಪರಿಚಯ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ರಾಘವೇಂದ್ರ ಗುರುಸಾರ್ವಭೌಮರನ್ನ
ಓಂ ಕೃತ್ಯಾಚೇಷ್ಟಾ ಪ್ರಭಂಜನಾಯ ನಮಃ.
ಏನು ಹಾಗಂದ್ರೆ ಅಂದರೆ ಕೃತ್ಯ. ಕೃತ್ಯ ಅಂದರೆ ಈ ವಾಮಾಚಾರ ಮೊದಲಾದಂತಹ ಕೃತ್ಯವನ್ನು ಮಾಡಿ ತನ್ಮೂಲಕವಾಗಿ ನಮಗೆ ತೊಂದರೆಯನ್ನು ಕೊಡಬೇಕು ಅಂತ ಯಾರಾದರೂ ಪ್ರಯೋಗಗಳನ್ನು ಮಾಡಿದರೆ, ಕೃತ್ರಿಮ ಪ್ರಯೋಗಗಳನ್ನು ಮಾಡಿದರೆ, ಅಂಥ ಪ್ರಯೋಗಗಳು ಕೂಡ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಸ್ಮರಣೆಯಿಂದ ಅವೆಲ್ಲ ಪರಿಹಾರ ಆಗುತ್ತೆ. ಭೂತಪ್ರೇತ ಪಿಶಾಚಾದಿ ಪೀಡಾತಸ್ಯನ ಜಾಯತೆ ಅಂತ ಹೇಳಿದ್ದ ಮೂಲಕ ಅವರಿದನ್ನೇ ತೋರಿಸಿಕೊಟ್ಟದ್ದು. ವಾಮಾಚಾರ ಯಾರಿಗೋ ನಮ್ಮ ಏಳಿಗೆಯನ್ನು ಸಹಿಸ್ಲಿಕ್ಕಾಗದೆ ಮಾಡುವಂಥ ಕೆಲಸ ಇದು. ಆವಾಗಿನ ಕಾಲದಿಂದಲೂ ಅದು ನಡ್ಕೊಂಡು ಬಂದಿರುವಂಥ ಒಂದು ಕ್ರಿಯೆ. ಎಲ್ಲ ದೊಡ್ಡ ದೊಡ್ಡ ಮಹಾನುಭಾವರ ಜೀವನ ಚರಿತ್ರೆಗಳನ್ನು ನೋಡಬೇಕಾದರೂ ಇಂಥದ್ದೊಂದು ಕಾಣುತ್ತೆ. ಹೀಗೆ ಮಾಡಿದ್ರು, ಅವರ ಮೇಲೆ ಏನೋ ಒಂದು ಪ್ರಯೋಗವನ್ನು ಮಾಡಿದ್ರು, ಹೀಗೆಲ್ಲ ಅದನ್ನು ಹೇಳ್ತಾರೆ. ಆದರೆ ಸಾಮಾನ್ಯವಾಗಿ ಇದರ ಬಗ್ಗೆ ಅಜ್ಞಾನ ತುಂಬಿರೋದೇ ಜಾಸ್ತಿ, ಭಯ ತುಂಬಿರೋದೇ ಜಾಸ್ತಿ. ಭಯದ ವಾತಾವರಣದಲ್ಲೇ ಕಾಲ ಕಳೆದಿದ್ದಾರೆ ಬಿಟ್ಟರೆ ಎಷ್ಟೋ ಜನ ಆ ಥರ ಮಾಡಿಬಿಡ್ತಾರೆ, ಈ ಥರ ಮಾಡ್ತಾರೆ ಎನ್ನುವ ಭಯದಲ್ಲೇ ಕಾಲ ಕಳೆದುಬಿಟ್ಟಿದ್ದಾರೆ. ನಾವು ಭಗವಂತನಲ್ಲಿ ದೃಢವಾದ ಮನಸ್ಸನ್ನು ಇಟ್ಟು ಭಕ್ತಿ ಶ್ರದ್ಧೆಯಿಂದ ಇದ್ದೇವೆ ಅಂತಾದರೆ ನಮಗೆ ಇಂಥದ್ದರ ಭಯ ಸರ್ವಥಾ ಇರೋದೇ ಇಲ್ಲ. ತಾಮಸ ಶಕ್ತಿ ಅದು ಇದ್ದೇ ಇದೆ. ತಾಮಸ ಶಕ್ತಿ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಸಾತ್ವಿಕ ಶಕ್ತಿಯ ಪರಿಚಯ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಇರಬೇಕು. ನೆಗೆಟಿವ್ ಅನ್ನೋದಿದ್ರೇನೆ ಪಾಸಿಟಿವಿಗೆ ಬೆಲೆ, ಫೇಲ್ ಆಗೋರಿದ್ರೇನೆ ಪಾಸ್ ಆಗೋರಿಗೆ ಬೆಲೆ. ಎಲ್ಲ ಪಾಸೇ ಆಗೋಗಿ ಎಲ್ಲ ಫಸ್ಟ್ ಪ್ರೈಸೇ ಬಂದರೆ ಯಾರನ್ನು ಹೊಗಳಬೇಕು, ಯಾರನ್ನು ಬಿಡಬೇಕು? ಹತ್ತು ಜನ ಫೇಲ್ ಆದರೆ ಒಬ್ಬ ಪಾಸ್ ಆದಾಗ ಹತ್ತು ಜನರ ಮಧ್ಯದಲ್ಲಿ ಅವನು ಎದ್ದು ಕಾಣ್ತಾನೆ. ಹಾಗೆ ಈ ಕೃತ್ಯಗಳು ಮೊದಲಾದದ್ದೆಲ್ಲ ಏನಿದೆ, ಇಂಥದ್ದೆಲ್ಲ ನಡೆದು ಯಾರ ಮೇಲೋ ಪ್ರಯೋಗವೋ ಮತ್ತೊಂದೋ ಮಾಡಿದಾಗ ಅದಕ್ಕೆ ಹೆದರದೆ ನಾವು ಸಾತ್ವಿಕ ಮಾರ್ಗದಿಂದ ಗುರುಗಳ ವೃಂದಾವನದ ಸನ್ನಿಧಾನ, ಅವರ ಸ್ಮರಣೆ, ನರಸಿಂಹದೇವರೇ ಮೊದಲಾದಂತಹ ಭಗವಂತನ ರೂಪಗಳ ಸ್ಮರಣೆ, ಇದನ್ನೆಲ್ಲ ಮಾಡಿದರೆ ಅದರ ಪರಿಹಾರ ಅನ್ನೋದು ಬಹಳ ಸುಲಭವಾಗಿ ಆಗೋಗುತ್ತೆ. ಅದನ್ನ ಅವರು ತೋರಿಸಿಕೊಡ್ತಾ ಇದ್ದಾರೆ ನಮಗೆ. ಈ ರೀತಿಯ ತೊಂದರೆಗಳು ನಮ್ಮ ಜೀವನದಲ್ಲಿ ಬಂತು ಅಂತಾದಾಗ ಅದಕ್ಕೆ ಹೆದರೋದು ಬೇಡ. ನಮ್ಮನ್ನು ರಕ್ಷಣೆ ಮಾಡಲಿಕ್ಕೋಸ್ಕರವೇ ಭಗವಂತ ಎರಡನ್ನೂ ಇಟ್ಟಿದ್ದಾನೆ. ಅಂಥ ಯೋಚನೆ ಮಾಡಿ ಬಹಳ ಕೆಳಮಾರ್ಗದಲ್ಲೇ ಯೋಚನೆ ಮಾಡ್ತಕ್ಕಂಥ ಜನರು ಒಂದು ಕಡೆ ಆದರೆ, ಆ ಕೆಳಮಾರ್ಗದ ಯೋಚನೆಗಳನ್ನು ಮಾಡಿ ಮತ್ತೊಬ್ಬರಿಗೆ ತೊಂದರೆ ಕೊಡಬೇಕಾದ್ರೆ ಅವರನ್ನು ಉದ್ಧಾರ ಮಾಡಲಿಕ್ಕೆ ಬಹಳ ದೊಡ್ಡ ಸ್ಥಾನದಲ್ಲಿದ್ದು ಭಗವಂತನ ಆರಾಧನೆಯನ್ನು ಮಾಡ್ತಕ್ಕಂತಹ ರಾಘವೇಂದ್ರ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಂಥವರನ್ನೂ ಕೂಡ ನಮಗೆ ಭಗವಂತನೇ ಕರುಣದಿಂದ ಕರುಣೆಯಿಂದ ನಮಗೆ ಕೊಟ್ಟು ಕಳಿಸಿದ್ದಾನೆ. ಬೇಕಾದಷ್ಟು ಪುರಾಣಗಳಲ್ಲಿ ಇದರ ಬಗ್ಗೆ ಎಲ್ಲ ನಾವು ಕೇಳ್ತೇವೆ. ನಾವು ಭಯ ಅನ್ನೋದನ್ನು ಮೊದಲು ನಮ್ಮ ಮನಸ್ಸಿನಿಂದ ತೆಗೆದು ಹಾಕಬೇಕು. ಏನೋ ಆಗೋಗತ್ತೆ, ಯಾರೋ ಏನೋ ಮಾಡಿದ್ದಾರೆ, ಯಾರೋ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲ ಆ ಭಗವಂತನ ಸಂಕಲ್ಪ. ನಮ್ಮ ಮೇಲೆ ಇಂಥದ್ದೇನೋ ಒಂದು ಕೃತ್ಯವೋ ಮತ್ತೊಂದು ನಡೆದಿದೆ ಅಂತಾದರೆ ಅದರ ಪರಿಹಾರದ ಮಾರ್ಗವನ್ನ ಮತ್ತೆ ನಾವು ಅದೇ ಮಾರ್ಗವನ್ನು ಹಿಡಿಬಾರ್ದು. ಸಾತ್ವಿಕ ಮಾರ್ಗದಿಂದ ಆ ಭಗವಂತನ ಸ್ಮರಣೆ, ಗುರುಗಳ ಸ್ಮರಣೆ, ಏನು ಬೇಡ, ರಾಘವೇಂದ್ರಾಯ ನಮಃ ಅಂತ ಹೇಳಿ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಅದರ ಮೇಲೆ ಕೈಯಿಟ್ಟು ಗುರುಗಳ ಸ್ಮರಣೆಯನ್ನ ನೂರ ಎಂಟು ಸಾವಿರದ ಎಂಟು ಬಾರಿ ಮಾಡಿ ಆ ನೀರನ್ನು ಕುಡಿದರೆ, ಆ ನೀರನ್ನು ಪ್ರೋಕ್ಷಣೆ ಮಾಡಿದರೆ, ಅಥವಾ ಗುರುಗಳ ಮಂತ್ರಾಕ್ಷತೆಯನ್ನು ಹಿಡ್ಕೊಂಡು ಜಪ ಮಾಡಿ ಅದನ್ನು ಆ ಪ್ರಯೋಗ ನಡೆದ ಸ್ಥಳಕ್ಕೆ ಹಾಕಿದರೆ ಇಷ್ಟರಿಂದಲೇ ಅದೆಲ್ಲವೂ ಕೂಡ ಪರಿಹಾರ ಆಗೋಗುತ್ತೆ. ಇದು ಸಾತ್ವಿಕ ಶಕ್ತಿಗೆ ಇರತಕ್ಕಂತಹ ಒಂದು ಬೆಲೆ. ಅಂಥ ಶಕ್ತಿ ಇದೆ ಸಾತ್ವಿಕತೆಗೆ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ. ಗುರು ಸಾರ್ವಭೌಮರು ಇದಕ್ಕೋಸ್ಕರ ನಿಂತಿದ್ದಾರೆ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಕೃತ್ಯಾಚೇಷ್ಟಕ ಭಂಜನಾಯ ನಮಃ ಅಂತ ಅವರನ್ನು ಹೇಳಿದ್ದಾರೆ. ಇಂತ ಹಾಗಾದ್ರೆ ಏನರ್ಥ? ಈ ರೀತಿಯೆಲ್ಲ ಅವರು ಹೇಳ್ತಿದ್ದಾರೆ ಅಂದ್ರೆ ಏನರ್ಥ? ಅಂಥದ್ದು ನಡೆಯುತ್ತೆ ನಮ್ಮ ಜೀವನದಲ್ಲಿ, ನಮ್ಮ ಮೇಲೆ ಅಂಥದ್ದೆಲ್ಲ ಪ್ರಯೋಗಗಳು ಮತ್ತೊಂದು ಎಲ್ಲ ನಡೆಯೋದು ಸಹಜ. ಆದರೆ ಅದಕ್ಕೆ ಹೆದರುವ ಅವಶ್ಯಕತೆ ಇಲ್ಲ.
ಸಾತ್ವಿಕವಾಗಿ ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಬರುತ್ತೆ. ಅದಕ್ಕೆ ನಮಗೆ ಗುರುಗಳ ಬೆಂಬಲ ಇದೆ. ನಮ್ಮ ಬೆನ್ನೆಲುಬಾಗಿ ಗುರುಗಳು ನಿಂತ್ಕೊಳ್ತಾರೆ, ಅವರು ನಮಗೆ ಎಲ್ಲವನ್ನ ಪರಿಹಾರ ಮಾಡಿ ಕೊಡ್ತಾರೆ. ಆಲೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರವಾಗಿ ಇಂಥ ನಾಮವನ್ನು ಅವರು ನಮಗೆ ಹೇಳಿದ್ದಾರೆ. ಕೆಲವೊಂದು ಸತಿ ಯಾರೋ ಪ್ರಯೋಗ ಮಾಡಿಯೇನೇ ನಮಗೆ ನಮ್ಮ ಜೀವನದಲ್ಲಿ ನಾವು ಕೆಳಮಟ್ಟಕ್ಕೆ ಹೋಗಬೇಕು ಅಂತೇನಿಲ್ಲ. ನಮ್ಮದ್ದೇ ಆದ ಆಲಸ್ಯ, ನಮ್ಮದ್ದೇ ಆದಂತಹ ಕೆಲವು ಬೇಡ, ನಾನು ಇವತ್ತು ಮಾಡೋದನ್ನು ಇನ್ನೊಂದು ಸ್ವಲ್ಪ ಮುಂದೆ ಮಾಡ್ಕೊಂಡು ಹೋಗೋಣ, ಇವೆಲ್ಲ ಏನಿದೆಯಲ್ಲ ಇಂಥದ್ದು ಕೂಡ ಅದಕ್ಕಿಂತ ದೊಡ್ಡ ಶತ್ರುಗಳು. ಯಾರೋ ನಮಗೆ ಕೃತ್ಯ ಮಾಡಿಯೇನೇ ನಾವು ಕೆಳಮಟ್ಟಕ್ಕೆ ಹೋಗಬೇಕಾಗಿಲ್ಲ. ನಮ್ಮಲ್ಲೇ ಇರುವಂತಹ ಈ ಶತ್ರುಗಳೇನಿದ್ದಾರೆ, ಆಲಸ್ಯ, ನಿಧಾನಕ್ಕೆ ಮಾಡೋಣ, ನಿದ್ರೆ ಮೊದಲಾದದ್ದೆಲ್ಲ ಏನಿದೆ, ಇದು ಅದಕ್ಕಿಂತಲೂ ದೊಡ್ಡ ದೊಡ್ಡ ಶತ್ರುಗಳು. ಇದು ಯಾರು ಮಾಡದೆ ಸ್ವಾಭಾವಿಕವಾಗಿ ನಮ್ಮಲ್ಲೇ ಬಂದ್ಬಿಡುತ್ತೆ. ಇಂಥದ್ದನ್ನು ಕೂಡ ಪರಿಹಾರ ಮಾಡ್ತಾರವರು ಅನ್ನೋದನ್ನು ತಿಳಿಸಿ ಎಲ್ಲ ಸಾತ್ವಿಕ ಸ್ವಭಾವದ ಮನುಷ್ಯರಲ್ಲಿ ಧೈರ್ಯವನ್ನ ತುಂಬುವ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಮಾತನ್ನು ಹೇಳಿ ಕೃತ್ಯಾಚೇಷ್ಟಕ ಭಂಜನಾಯ ನಮಃ ಅಂತ ರಾಯರು ನಮ್ಮ ಹಿಂದೆ ಬೆನ್ನೆಲುಬಾಗಿ ಸದಾ ಇರ್ತಾರೆ. ಇಂಥದ್ದೆಲ್ಲ ಆದಾಗ ಹೆದರುವ ಅವಶ್ಯಕತೆ ಇಲ್ಲ. ಇಂಥದ್ದನ್ನೆಲ್ಲ ನಾವು ಕೂಡ ಮಾಡ್ಲಿಕ್ಕೆ ಹೋಗಬಾರ್ದು, ಮತ್ತೊಬ್ಬರು ಮಾಡಿದ್ದಾರೆ ಅಂತಲೂ ಕೂಡ ಹೆದರುಕೊಳ್ಳುವ ಅವಶ್ಯಕತೆ ಇಲ್ಲ. ನಮ್ಮ ಬೆಂಬಲಕ್ಕೆ ರಾಯರು ಸದಾ ನಮ್ಮ ಬೆನ್ನ ಹಿಂದೆ ಇದ್ದಾರೆ ಎನ್ನುವ ಧೈರ್ಯ ನಮಗೆ ನಿರಂತರವಾಗಿ ಇರಬೇಕು. ಅವರಿಗಾದರೂ ನರಸಿಂಹದೇವರ ಉಪಾಸನೆಯಿಂದ ಅಂಥದ್ದೊಂದು ಶಕ್ತಿ ಬಂದಿದೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಮುಂದುವರೆದರೆ ಖಂಡಿತ ನಮಗೆ ಇಂಥದ್ದರ ಭಯ ಅನ್ನೋದಿರೋದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.